ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ವಾಮಾಚಾರವನ್ನು ಮನೆಗಳಲ್ಲಿ, ಸ್ಥಳಗಳಲ್ಲಿ ಅಥವಾ ಎಲ್ಲೇ ಆಗಲಿ ಜಡ್ ಸಮೇತ ಅಂದರೆ ಮೂಲದಿಂದಲೂ ಕೂಡ ನಷ್ಟಗೊಳಿಸ್ತಕ್ಕಂಥದ್ದು ಹೇಗೆ, ವಾಮಾಚಾರದ ಸಮೂಹ ಅಂದರೆ ಸಂಪೂರ್ಣವಾಗಿ ನಾಶವನ್ನು ಮಾಡ್ತಕ್ಕಂಥದ್ದು ಹೇಗೆ, ಅದು ಈ ಕಲಿಯುಗದಲ್ಲಿ ಸಾಧ್ಯನಾ, ಅದರ ಬಗ್ಗೆ ವಿಡಿಯೋದಲ್ಲಿ ನೋಡೋಣ. ವಾಮಾಚಾರ ಎಂಬತಕ್ಕಂಥದ್ದು ವ್ಯಾಪ್ತಿಯನ್ನು ನಾವು ನೋಡುವುದಾದರೆ, ವಾಮಾಚಾರದ ವ್ಯಾಪ್ತಿಯನ್ನು ನಾವು ನೋಡುವುದಾದರೆ ಎರಡು ವಿಭಾಗಗಳಲ್ಲಿ ನಡೆಯುತ್ತೆ. ಎರಡು ಅಂದರೆ ಅದು ಮನುಷ್ಯ ಮತ್ತು ಆತ್ಮ. ಮನುಷ್ಯ ಎಲ್ಲಿ ಬದುಕ್ತಾನೆ ಆ ಪ್ರದೇಶದಲ್ಲಿ, ಮನುಷ್ಯನ ಜೀವನದಲ್ಲಿ. ಆತ್ಮಗಳು ಎಲ್ಲಿ ಬದುಕ್ತಾವೆ ಅಲ್ಲಿ, ಮತ್ತು ಆತ್ಮಗಳ ಜೀವನ ಎಲ್ಲಿದೆ ಆ ಪ್ರದೇಶದಲ್ಲಿ. ಹಾಗಾಗಿ ನಮ್ಮ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ವಾಮಾಚಾರವನ್ನು ಗಮನಿಸುವುದಾದರೆ ಇರ್ತಕ್ಕಂತಹ ಎರಡು ಕ್ಷೇತ್ರ ಮತ್ತು ಮಾಧ್ಯಮ ಅಂದರೆ ಅದು ಮನುಷ್ಯ ಮತ್ತು ಆತ್ಮ. ಮನುಷ್ಯ ಮತ್ತು ಆತ್ಮಗಳ ಕಾರ್ಯಾಚರಣೆ ಜೀವನವೇ ಆಗಿದೆ. ಇದಕ್ಕೆ ಹೊರತಾಗಿ ಬೇರೆ ಯಾವುದೇ ರೀತಿಯಾದಂತಹ ವ್ಯಾಪ್ತಿ ಆಗಲಿ ಅಥವಾ ಒಂದು ವಿಧಾನವಾಗಲಿ ಇಲ್ಲ. ಹಾಗಿದ ಮೇಲೆ ಇದಕ್ಕೆ ಪರಿಹಾರ ಏನು? ಮನುಷ್ಯ ಮತ್ತು ಆತ್ಮ. ಇದರಲ್ಲಿ ಎರಡು ವಿಭಾಗಗಳನ್ನು ನಾವು ಕಾಣ್ತೇವೆ ಕರ್ಮಗಳಲ್ಲಿ, ಸುಕರ್ಮ ಮತ್ತು ಕುಕರ್ಮ. ಹಾಗಿದ ಮೇಲೆ ಹಾನಿಕಾರಕ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಅಥವಾ ಅವರು ಸರಿ, ಜನ ಸರಿ ಇಲ್ಲ ಅಂದಂಥ ಪಕ್ಷಕ್ಕೆ ಚೆನ್ನಾಗಿರ್ತಕ್ಕಂಥವ್ರು ಏನು ಜೀವನ ಮಾಡೋದನ್ನು ಬಿಡೋದಿಲ್ಲ, ಅವರ ಸಕಾರಾತ್ಮಕ ಆಚರಣೆಯನ್ನು ಮಾಡಿಯೇ ಮಾಡ್ತಾರೆ. ಹಾಗಿದ ಮೇಲೆ ಹಾನಿಕಾರಕ ಜನ ಇದ್ದಂತಹ ಪಕ್ಷದಲ್ಲೂ ಸಕಾರಾತ್ಮಕ ಆಚರಣೆಯನ್ನು ಮಾಡ್ತಕ್ಕಂತಹ ಮನುವರ್ಗ, ಮನುಷ್ಯಕುಲ, ಹಾಗೆ ಅನ್ಯ ಆತ್ಮಗಳು ಕೂಡ, ಆತ್ಮಗಳೆಲ್ಲವೂ ಕೂಡ ಕೆಟ್ಟುವುದಲ್ಲ, ಸಕಾರಾತ್ಮಕ ಆತ್ಮಗಳಿದ್ದಾವೆ, ಹಾಗೆ ಹಾನಿಕಾರಕ ಇರ್ತಕ್ಕಂಥವ್ರು ಇದ್ದಾರೆ. ಹೀಗಿದ ಮೇಲೆ ಕೆಟ್ಟವರಿದ್ದಂತಹ ಸಂದರ್ಭದಲ್ಲೂ ಕೂಡ ಒಳ್ಳೆ ಆಚರಣೆಯನ್ನು ಮಾಡ್ತಕ್ಕಂಥ ಮನುಕುಲ ಏನಿದೆ, ಆ ಮನುಕುಲ ತನ್ನನ್ನು ತಾನು ರಕ್ಷಿಸಿಕೊಳ್ಳುವ ವಿಧಾನದಲ್ಲಿ ನಿತ್ಯ ನಿರಂತರವಾಗಿ ಕಾರ್ಯವನ್ನು ಮಾಡುತ್ತೆ. ಇದರಲ್ಲಿ ವಾಮಾಚಾರದ ಎರಡು ವಿಭಾಗಗಳು, ಒಂದು ಜೀವನ, ಮನುಷ್ಯ ಜೀವನ, ಇನ್ನೊಂದು ಆತ್ಮಜೀವನ. ಹಾಗಾಗಿ ಯಾವಾಗ ಈ ವಾಮಾಚಾರಿಗಳನ್ನು ನಷ್ಟಗೊಳಿಸ್ತಕ್ಕಂತಹ ಕಾರ್ಯಕ್ಕೆ, ಅಭಿಯಾನಕ್ಕೆ ಯಾರು ಪ್ರಯತ್ನವನ್ನು ಮಾಡ್ತಾರೆ ಅಂದರೆ ಯಾರು ನೊಂದವರಿದ್ದಾರೆ, ಮ್ಯಾಕ್ಸಿಮಮ್ ಇರೋದೇ ಇಲ್ಲಿ ಲೋಕದಲ್ಲಿ. ನೀವು ಯಾವುದೇ ವಿಭಾಗ ಮನುಷ್ಯನಿಗೆ ಸಂಬಂಧಪಟ್ಟಂತೆ ಯಾವುದೇ ಶ್ರೇಣಿ, ಶೈಕ್ಷಣಿಕ ವಿಭಾಗ, ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ನೌಕರಿ ವಿಭಾಗ, ಹಾಗೆ ಮನೆಗೆ ಸಂಬಂಧಪಟ್ಟಂತೆ, ಮದುವೆ, ಆಸ್ತಿಗೆ ಸಂಬಂಧಪಟ್ಟಂತೆ, ಅಧಿಕಾರಕ್ಕೆ ಸಂಬಂಧಪಟ್ಟಂತೆ, ಶಕ್ತಿ ಸಿದ್ಧಿಗೆ ಸಂಬಂಧಪಟ್ಟಂತೆ, ಶಕ್ತಿ ಸಿದ್ಧಿ ಕಾರ್ಯ ಮಾಡೋದೇ ಮನುಷ್ಯನಿಗೆ, ಆತ್ಮಗಳಿಗೆ ಮತ್ತು ಪ್ರಕೃತಿಯಲ್ಲಿ. ಹಾಗಾಗಿ ಈ ಒಂದು ವಿಭಾಗಗಳಲ್ಲಿ ಏನಿದೆ ಈ ಒಂದು ಕಾರ್ಯವನ್ನು ಮಾಡ್ತಕ್ಕಂಥದ್ದು. ಇಲ್ಲಿ ಭ್ರಷ್ಟಾಚಾರದ ಬಗ್ಗೆ, ನಷ್ಟಗೊಳಿಸುವ ಬಗ್ಗೆ ಮತ್ತೊಂದು ವಿಡಿಯೋದಲ್ಲಿ ನೋಡೋಣ.
ಆದರೆ ಈ ವಿಭಾಗಗಳಲ್ಲಿ ಈ ಒಂದು ವಾಮಾಚಾರ ಕಾರ್ಯಗಳೆಂಬುದು ನಡೀತಕ್ಕಂಥದ್ದು ಇರುತ್ತೆ, ಅದು ಮನುಷ್ಯನಲ್ಲಿ ನಡೀತಕ್ಕಂಥದ್ದಿರುತ್ತೆ. ಹಾಗಾಗಿ ಯಾವುದು ವಿಷವನ್ನು ಕುಡಿಯುವುದು ಹನಿ ಹನಿಯಾಗಾದರೂ ಸರಿಯೇ, ಅದು ಇಂದಲ್ಲ ನಾಳೆ ದೇಹವನ್ನು ಹಸಿರುಗಟ್ಟಿಸಿ ನಷ್ಟಗೊಳಿಸುತ್ತದೆ. ಹಾಗೆಯೇ ಯಾವ ವಿಭಾಗದಲ್ಲಿ ಶಿಕ್ಷಣಕ್ಕೆ, ಮದುವೆಗೆ, ಮನೆಗೆ, ವೃತ್ತಿಗೆ, ಅಧಿಕಾರಕ್ಕೆ, ಸ್ಥಾನಮಾನಕ್ಕೆ, ಪ್ರೀತಿ ಪ್ರೇಮಕ್ಕೆ ಇತ್ಯಾದಿ ಯಾವುದೋ ಒಂದು ವಿಭಾಗದಲ್ಲಿ ಈ ಒಂದು ವಾಮಾಚಾರಗಳ ಬಳಕೆಯನ್ನು ಮಾಡ್ತಕ್ಕಂಥದ್ದು ಏನಾಗುತ್ತೆ, ಇದ್ರ ಸಮೂಹ ನಾಶವನ್ನು ನೀವು ಮಾಡಬೇಕಂದ್ರೆ ಯಾರು ಒಳ್ಳೆಯವರಿದ್ದೀರಾ, ಕೆಟ್ಟವರು ಕೆಟ್ಟವರಂತೆ ಆಗಲಿ ಅಂತ ಬಿಡ್ತಕ್ಕಂಥ ವಿಧಾನದಲ್ಲಿ ಬದಲಿಗೆ ಯಾರ ಮೇಲೆ ಈ ರೀತಿಯಾಗಿ ವಾಮಾಚಾರ ಆಗಿರುತ್ತೆ ಅವರು ಮ್ಯಾಕ್ಸಿಮಮ್ ಸಂಖ್ಯೆಯಲ್ಲಿ ಇರ್ತಕ್ಕಂಥದ್ದು, ವಾಮಾಚಾರದ ಕಾರ್ಯಗಳ ಸಹಾಯವನ್ನು ತಗೊಂಡು ಮ್ಯಾಕ್ಸಿಮಮ್ ಇರ್ತಕ್ಕಂಥದ್ದು, ಅದರಿಂದ ಹೊರತಾಗಿ ಇರ್ತಕ್ಕಂತಹ ಜನರ ಸಂಖ್ಯೆಯೇ ಕಡಿಮೆ ಇದೆ. ಹಾಗಾಗಿ ಮ್ಯಾಕ್ಸಿಮಮ್ ಜನ ಏನು ಈ ವಾಮಾಚಾರದ ಕಾರ್ಯಗಳಲ್ಲಿ ಒಳಪಟ್ಟಿರುವ ಕಾರಣ, ಆತ್ಮಗಳಲ್ಲಿ ಒಳಪಟ್ಟಿರುವ ಕಾರಣ ಕಡಿಮೆ ಪ್ರತಿಶತ ಜನ ಮತ್ತು ಆತ್ಮಗಳು ಇಂಥ ಅಂಶಗಳಿಂದ ದೂರ ಇರೋದ್ರಿಂದ ಈಗ ಹೆಚ್ಚು ಪ್ರಮಾಣದಲ್ಲಿರ್ತಕ್ಕಂಥ ಜನ ಮತ್ತು ಆತ್ಮಗಳೇನಿದ್ದಾವೆ ಈ ಒಂದು ವಾಮಾಚಾರವನ್ನು ನಷ್ಟಗೊಳಿಸುವ ಬಗ್ಗೆ ಯಾರು ನೊಂದವ್ರು ಇರ್ತಾರೆ, ಯಾವ ಆತ್ಮಗಳು ನೊಂದ್ಕೊಂಡಿರ್ತಾವೆ, ಸಮಸ್ಯೆಗೊಳಗಾಗಿರ್ತಾವೆ, ಹಾರ್ಟ್ ಅಟ್ಯಾಕ್ ಮನೆಯ ಕುಟುಂಬದ ಸದಸ್ಯರು, ಯಜಮಾನ ಯಜಮಾನಿ, ಯಾರಾದರೂ ಮಕ್ಕಳು, ಯಾರಾದರೂ ಯಾರ ತಂತ್ರಮಂತ್ರದಿಂದ ಸತ್ತೋಗಿರ್ತಾರೆ, ಅವರು ಮೊದಲಿಗೆ ಬಾಧೆಗೊಳಗಾಗಿರ್ತಾರೆ. ಇದನ್ನೇನು ಮನುಷ್ಯ ಬಾಯಿ ಬಿಟ್ಟು ಹೇಳಬೇಕು, ಪತ್ರದಲ್ಲಿ ಬರೀಬೇಕು, ಅಥವಾ ಎಲ್ಲಾದರೂ ಕೂಡ ಅನುಮತಿ ತಗೋಬೇಕು, ಈ ರೀತಿಯಾದಂಥ ಅಗತ್ಯ ಇಲ್ಲ. ಮನುಷ್ಯ ಮನಸ್ಸಿನಲ್ಲಿ, ಆತ್ಮಗಳು ಮನಸ್ಸಿನಲ್ಲಿ ಯಾರು ತೊಂದರೆ ಕೊಟ್ಟಿದ್ದಾರೆ, ಯಾರು ಬಾಧೆ ಕೊಟ್ಟಿದ್ದಾರೆ, ಅವರನ್ನು ನಷ್ಟಗೊಳಿಸಿ ಎಂಬತಕ್ಕಂಥ ಸಂಕಲ್ಪವನ್ನು ತಾವು ಮಾಡಿದರೆ ಈ ವಾಮಾಚಾರದ ಸಮೂಹ ನಾಶ ಆಗುತ್ತೆ. ಏಕೆಂದರೆ ಈ ರೀತಿಯಾಗಿ ಸಂಕಲ್ಪಗಳನ್ನು ಮಾಡೋದ್ರಿಂದ ಒಳ್ಳೆಯವರು ಏನೋ ಸಕಾರಾತ್ಮಕವಾಗಿ ಬದುಕು ಹೋಗ್ತಾರೆ, ಆದರೆ ಯಾರಿಗೆ ಹಾನಿಯಾಗಿದೆ, ವಾಮಾಚಾರ ಪ್ರಯೋಗ ಆಗಿದೆ, ಅವರೇ ನೊಂದ್ಕೊಳ್ತಕ್ಕಂಥವ್ರು. ಆ ಸಂದರ್ಭದಲ್ಲಿ ಕೇವಲ ನಮಗೆ ಪರಿಹಾರ ಆಗಲಿ ಅಂತ ಮಾತ್ರ ಸಾಲದು, ಬದಲಿಗೆ ಯಾರು ತೊಂದರೆ ಕೊಟ್ಟಿದ್ದಾರೆ ಅವರಿಗೆ ಶಿಕ್ಷೆ ಆಗಲಿ, ಅವರು ಮತ್ತೆ ಯಾವುದೇ ಕಾರ್ಯವನ್ನು ಮಾಡದೇ ರೀತಿಯಾಗಿ, ವಾಮಾಚಾರದ ಯಾವುದೇ ಕಾರ್ಯವನ್ನು ಮಾಡದೇ ಇರೋ ರೀತಿಯಾಗಿ ಆಗಲಿ, ವಾಮಾಚಾರ ಎಂಬತಕ್ಕಂಥದ್ದು ಸಮೂಹ ನಷ್ಟವಾಗಲಿ ಎಂಬತಕ್ಕಂಥ ಪ್ರಾರ್ಥನೆಯನ್ನು ಹೆಚ್ಚು ಜನಸಂಖ್ಯೆ, ಹೆಚ್ಚು ಆತ್ಮವರ್ಗ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ರೆ ಆಗ ವಾಮಾಚಾರವನ್ನು ಮಾಡ್ತಕ್ಕಂಥವ್ರು, ವಾಮಾಚಾರದ ಕಾರ್ಯಗಳನ್ನು ನಡೆಸ್ತಕ್ಕಂಥ ಆತ್ಮಗಳು ಅವುಗಳೇ ಹೊಡೆದಾಡಿ ಹೊಡೆದಾಡಿ ನಷ್ಟ ಹೊಂತಾವೆ. ಅಥವಾ ಮನುಷ್ಯ ಯಾರಿರ್ತಾನೆ ಅವ್ನಿಗೆ ವಾಂತಿನೋ ಬೇದಿನೋ ಬುದ್ಧಿಮಾಂದ್ಯತೆನೋ ಇತ್ಯಾದಿ ಏನಾರು ಆಗಿ ಸತ್ತೋಗ್ತಾನೆ, ಅಥವಾ ಆತ್ಮಗಳೇ ಏನಾರು ಹೊಡೆಸಿ ಸಾಯಿಸ್ತಾವೆ. ಈ ಥರದಲ್ಲೆಲ್ಲ ಎಲ್ಲ ಕಡೆ ಎಲ್ಲಿ ಹಾನಿಯಾಗುತ್ತೆ ವಾಮಾಚಾರಕ್ಕೆ, ಅಂಥ ಸಂದರ್ಭದಲ್ಲಿ ವಾಮಾಚಾರವನ್ನು ಮಾಡ್ತಕ್ಕಂಥವರೇ ಇರೋದಿಲ್ಲ. ಹಾಗೆ ಆತ್ಮಗಳಿಗೆ ಆತ್ಮಗಳನ್ನೇ ಹಿಡಿದಿಟ್ಕೊಂಡು ತೊಂದರೆ ಕೊಡ್ತಾರೆ. ಆ ರೀತಿಯಾಗಿ ಆತ್ಮಗಳಿಗೆ ತೊಂದರೆ ಕೊಡಲಿಕ್ಕೂ ಆಗೋದಿಲ್ಲ.
ಉಳಿಯೋದು ಒಂದೇ ವಿಧಾನ, ಒಂದು ಭಗವಂತನಲ್ಲಿ ಶರಣಾಗತಿಯಾಗಿ ತಮ್ಮನ್ನು ತಾವು ಒಳ್ಳೇದು ಮಾಡ್ಕೊಳ್ತಕ್ಕಂಥದ್ದೇ ಇರುತ್ತೆ. ಹಾಗಾಗಿ ಈ ವಾಮಾಚಾರ ಎಂಬತಕ್ಕಂಥದ್ದು ಸಮೂಹ ನಷ್ಟ ಆಗಬೇಕು. ಎಲ್ಲೂ ಕೂಡ ಯಾರಿಗೆ ಬಾಧೆ ಕೊಡಬಾರ್ದು. ಮನುಷ್ಯ ಎಲ್ಲ ಕೂಡ ಶಾಂತಿಯುತವಾಗಿ ಸಕಾರಾತ್ಮಕವಾಗಿ ಬದುಕಬೇಕು. ಸತ್ತ ನಂತರವೂ ಕೂಡ ಆತ್ಮಗಳಿಂದ ಏನೋ ಒಂದು ಚಿಕ್ಕ ಪುಟ್ಟ ತಪ್ಪಾಗಿರುತ್ತೋ ತೊಂದರೆ ಆಗಿರುತ್ತೋ ಅದು ಭಗವಂತನ ಸ್ಮರಣೆ ಮಾಡ್ತಾರೆ. ದೇವಸ್ಥಾನಗಳಲ್ಲಾಗಿರ್ಬೋದು, ಯಾವುದಾದ್ರೂ ಒಂದು ಕಾಡುಗಳಲ್ಲಾಗಿರ್ಬೋದು, ಒಂದು ಯಾವುದೋ ಒಂದು ಪ್ರದೇಶ ಅವರ ಬಾ ಪಾಲಿಗೆ ಏನು ಬರುತ್ತೆ ಆ ಜಾಗಗಳಲ್ಲಿ ಆಗಿರ್ಬೋದು, ಭಗವಂತನ ಸ್ಮರಣೆ ಮಾಡಿ ಅವರನ್ನು ಸರಿ ಮಾಡ್ಕೊಂಡು ಹೋಗ್ತಾರೆ ಮೇಲಕ್ಕೆ ಅಲ್ವಾ. ಇದರಿಂದ ಆತ್ಮಗಳಿಗೂ ಕೂಡ ಅನುಕೂಲ ಇದೆ, ಮನುಷ್ಯರಿಗೂ ಕೂಡ ಅನುಕೂಲ ಆಗಿದೆ. ಹಾಗಾಗಿ ಈ ಒಂದು ವಾಮಾಚಾರವನ್ನು ಸಂಪೂರ್ಣ ನಿರ್ಮೂಲನೆ ಮಾಡಬೇಕಂದ್ರೆ ವಾಮಾಚಾರಿಗಳಿಗೆ ನಷ್ಟವಾಗುವಂತೆ ಕೇಳ್ತಕ್ಕಂಥದ್ದು ಮತ್ತು ವಾಮಾಚಾರ ಕಾರ್ಯಗಳನ್ನು ಮಾಡ್ತಕ್ಕಂಥ ಆತ್ಮಗಳಿಗೆ ಬಾಧೆ ಆಗುವಂತೆ ಮಾಡ್ತಕ್ಕಂಥದ್ದು ಮತ್ತು ಯಾರು ಮನುಷ್ಯರು ಮಾಡಿಸ್ಲಿಕ್ಕೆ ಹೋಗ್ತಾರಲ್ವಾ, ಈಗಾಗಲೇ ನಿಮಗೆ ಇದ್ರ ಬಗ್ಗೆ ವಿಡಿಯೋ ಇದೆ, ಅವ್ರಿಗೂ ಕೂಡ ತೊಂದರೆ ಆಗುವಂತೆ ಕೇಳ್ತಕ್ಕಂಥದ್ದು, ಶಿಕ್ಷೆ ಕೊಡು. ಮತ್ತು ಈ ವಾಮಾಚಾರ ಕೂಡ ಎಲ್ಲೂ ಕೂಡ ಇರಬಾರ್ದು. ಈ ವಾಮಾಚಾರ ಯಾವ ಮನುಷ್ಯನೂ ಮಾಡ್ಲಿಕ್ಕಾಗಬಾರ್ದು, ಆತ್ಮಗಳು ಮಾಡ್ಲಿಕ್ಕಾಗಬಾರ್ದು, ಏನು ಕಾರ್ಯ ಮಾಡ್ಲಿಕ್ಕಾಗಬಾರ್ದು. ಈ ರೀತಿಯಾಗಿ ಸಮೂಹ ನಷ್ಟಗೊಳಿಸಿ ಅಂತ ಯಾರು ನೊಂದೋರು ಇರ್ತಾರೆ, ಆತ್ಮಗಳಿರ್ತಾವೆ, ಅವು ಭಗವಂತನ ಪ್ರಾರ್ಥನೆ ಮಾಡಿದ್ರೆ ಪರಿವರ್ತನೆ ಆಗುತ್ತೆ. ಗಮನಿಸಿ, ಈಗಿರ್ತಕ್ಕಂಥದ್ದು ಸುಕರ್ಮ ಕುಕರ್ಮ ಮನುಷ್ಯನಲ್ಲಿ ಯಾವುದೇ ಆಗಲಿ, ಗ್ರಹಗತಿಗಳ ಗೋಚಾರ ದೃಷ್ಟಿ ಯಾವುದೇ ಆಗಲಿ, ಎಲ್ಲವೂ ಕೂಡ ನಡೀತಿರ್ತಕ್ಕಂಥದ್ದು ಮನುಷ್ಯನಿಗೆ ಕೊಟ್ಟಿರ್ತಕ್ಕಂಥ ಫ್ರೀ ವಿಲ್ನಿಂದ ಸಂಪಾದನೆ ಮಾಡಿರುವ, ಪೂರ್ವ ಜನ್ಮದಲ್ಲಿ ಸಂಪಾದನೆ ಮಾಡಿರುವ ಕರ್ಮದ ಫಲದಿಂದ. ಹಾಗಿದ ಮೇಲೆ ಈಗ ಭಗವಂತ ಫ್ರೀ will ಕೊಟ್ಟಿದ್ದಾನೆ ಅಂದಮೇಲೆ ಅದನ್ನು ಸಕಾರಾತ್ಮಕವಾಗಿ ಮನುಷ್ಯ ಕಲ್ಯಾಣಕ್ಕೆ, ಆತ್ಮಗಳ ಸುಖಕ್ಕೆ, ಮನುಷ್ಯನ ಒಂದು ಸಕಾರಾತ್ಮಕ ವಾತಾವರಣಕ್ಕೆ, ಆತ್ಮಗಳ ಒಂದು ಮೇಲೆ ಪ್ರಗತಿ ಏನಾಗಬೇಕು, ಆತ್ಮ ಕಲ್ಯಾಣ ಏನಾಗಬೇಕು, ಆ ವಾತಾವರಣವನ್ನು ನಿರ್ಮಾಣ ಮಾಡಿಕೊಳ್ಳಿಕ್ಕೆ ಎಲ್ಲರೂ ಕೂಡ ಕೇಳ್ತಕ್ಕಂಥದ್ದು ಸರಿ ಇದೆ. ಹಾಗಾಗಿ ಹಿಂದೆ ಏನು ನಡ್ಕೊಂಡಿದ್ದು ಅದು ಈಗಿನ ಕಾಲಕ್ಕೆ ಕರ್ಮಫಲ, ಸುಕರ್ಮ ಕುಕರ್ಮ ಅಂತ ಬಂದಿದೆಯೋ, ಈ ಕೊಟ್ಟಿರ್ತಕ್ಕಂಥ ಭಗವಂತ ಕೊಟ್ಟಿರ್ತಕ್ಕಂಥ ಫ್ರೀ ವಿಲ್ಲನ್ನು ಬಳಸಿ ಮುಂದಕ್ಕೆ ಚೆನ್ನಾಗಿರಲಿಕ್ಕೆ ಮನುಷ್ಯರು ಕೂಡ ಆತ್ಮಗಳು ಕೂಡ ಎಲ್ಲ ಚೆನ್ನಾಗಿರ್ಲಿಕ್ಕೆ ತಪ್ಪು ಏನಾದರೂ ಮಾಡ್ಕೊಂಡ್ರೆ ಅವರು ಆ ಪೂಜೆ ಕಾರ್ಯ ಏನೋ ಒಂದು ಜಪ ಮಾಡ್ಕೊಂಡು ಭಗವಂತನ ಸ್ಮರಣೆ ಮಾಡ್ಕೊಂಡು ಧ್ಯಾನ ಮಾಡ್ಕೊಂಡು ಮೇಲಕ್ಕೆ ಹೋಗ್ಲಿಕ್ಕೂ ಕೂಡ ವಾತಾವರಣ ಚೆನ್ನಾಗಿ ಆಗಬೇಕು ಅಂದರೆ ಇದು ವಾಮಾಚಾರದಿಂದ ಮುಕ್ತವಾಗಬೇಕು. ವಾಮಾಚಾರದಿಂದ ಮನುಷ್ಯನಿಗೂ ತೊಂದರೆ, ಆತ್ಮಗಳಿಗೂ ತೊಂದರೆ, ಜೀವನದಲ್ಲಿ ಕಷ್ಟಗಳು, ರೋಗ ರುಜಿನಿಗಳು, ಮಾನಸಿಕ ಸಮಸ್ಯೆಗಳು, ಪೀಡನೆಗಳು ಇತ್ಯಾದಿ ಬರ್ತವೆ. ಪರಿಸರದಲ್ಲೂ ಬೇಕಾದಷ್ಟು ಸಮಸ್ಯೆ ಇದೆ. ಭೂಕಂಪ ಆಗೋದು, ಅರ್ತ್ ಅರ್ಥ್ಕ್ವಿಕ್ ಅಂತ ನಾವು ಕರಿತೇವೆ, ಸುನಾಮಿ ಆಗೋದು, ಚಂಡಮಾರುತ ಬರೋದು, ಸಿಡಿಲು ಬಡಿಯೋದು, ಬಿರುಗಾಳಿ ಬೀಸೋದು, ಇವೇ ಬೇಕಾದಷ್ಟಿದ್ದಾವೆ. ಇದನ್ನು ಸಹಿಸ್ಕೊಳ್ಳಿಕ್ಕೆ ಮನುಷ್ಯನಿಗೆ ಕಷ್ಟ ಇರುತ್ತೆ. ಅದ್ರ ಮಧ್ಯೆ ಈ ಆತ್ಮಗಳ ಹಾವಳಿ, ವಾಮಾಚಾರ ಇತ್ಯಾದಿ ಕಾರ್ಯಗಳು ಮನುಷ್ಯನನ್ನು ನರಕ ಯಾತನೆ ಮಾ ಮನುಷ್ಯನ ಜೀವನವನ್ನೇ ನರಕ ಯಾತನೆ ಮಾಡಿಬಿಡ್ತಾವೆ. ಅದರಿಂದಾಗಿ ಎಲ್ಲರೂ ಕೂಡ ಯಾರು ನೀವು ತೊಂದರೆಗೊಳಗಾಗಿದ್ದೀರಿ, ಈ ರೀತಿಯಾಗಿ ಮುಂದೆ ಏನೇ ವಾಮಾಚಾರವನ್ನು ಯಾವ ಮನುಷ್ಯನೂ ಆತ್ಮಗಳು ಕೂಡ ಸೇರಿಕೊಂಡು ಯಾರು ಕೂಡ ಈ ವಾಮಾಚಾರವನ್ನು ಮಾಡದಂತೆ ಆಗಲಿ. ವಾಮಾಚಾರ ಎಂಬತಕ್ಕಂಥದ್ದನ್ನು ಭೂಮಿ ಮೇಲೆ ಸಂಪೂರ್ಣ ನಷ್ಟಗೊಳಿಸಿ ಮನುಕುಲಕ್ಕೆ ಮತ್ತು ಆತ್ಮಕುಲಕ್ಕೆ ಒಂದು ಸಕಾರಾತ್ಮಕ ವಾತಾವರಣವನ್ನು ಕಲ್ಪಿಸಿ ಅಂತ ನೀವು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ರೆ, ನಿಮ್ಮ ಪೂಜೆಯ ಜೊತೆಗೆ ಇದೂ ಒಂದು ಮಾತು ಸೇರಿಸ್ಕೊಳ್ಳಿ. ನಿಮ್ಮ ನಿಮ್ಗಾಗಿರ್ಬೋದು ಅಥವಾ ಬೇರೆಯವರಿಗಾಗಿರ್ಬೋದು, ನಿಮಗೆ ವಾಮಾಚಾರ ಆಗದೇ ಇರ್ಬೋದು, ಅಥವಾ ನಿಮ್ಮ ಕುಟುಂಬದ ಪಿತೃವರ್ಗಗಳಿಗೆ ಅವರನ್ನು ಹಿಡ್ಗು ಹಿಡಿದಿಟ್ಕೊಂಡಿಲ್ಲದೆ ಇರ್ಬೋದು. ಅಂತಹ ಸಂದರ್ಭದಲ್ಲೂ ಕೂಡ ನೀವು ಒಳ್ಳೆಯದಾಗಿದ್ದರೆ, ಒಳ್ಳೆಯದಾಗಿ ಅಂದರೆ ಆತ್ಮ ಈ ತಂತ್ರಮಂತ್ರದಿಂದ ಮುಕ್ತವಾಗಿದ್ದರೆ, ವಾಮಾಚಾರದಿಂದ ಮುಕ್ತವಾಗಿದ್ದರೂ ಕೂಡ ಅನ್ಯರ ಒಂದು ಒಳ್ಳೆ ಕಲ್ಯಾಣಕ್ಕೋಸ್ಕರ ಕೂಡ ಅವಶ್ಯವಾಗಿ ನಿಮ್ಮ ಪೂಜೆ ಕೈಂಕರ್ಯಗಳನ್ನು ನಿಮಗೋಸ್ಕರ ಏನು ಮಾಡ್ತೀರಾಗ ಅನ್ಯರಿಗೂ ಕೂಡ ಒಂದು ಸಕಾರಾತ್ಮಕ ವಾತಾವರಣಕ್ಕೆ ನೀವು ಕೂಡ ಪ್ರಾರ್ಥನೆ ಮಾಡಿ. ಯಾರು ಬಾಧೆಗೊಳಗಾಗಿರ್ತೀರ ನೀವು ಮಾಡಿ. ಯಾವ ಆತ್ಮಗಳು ಒಳ್ಳೆ ಆತ್ಮಗಳಿದ್ದಾವೆ, ಎಲ್ಲಿ ದೇವಾಲಯದಲ್ಲಿದ್ದಾವೆ, ಎಲ್ಲಿ ಸಕಾರಾತ್ಮಕ ಜಾಗಗಳಲ್ಲಿದ್ದಾವೆ, ನಿಮ್ಮ ಕಲ್ಯಾಣ ಕಾರ್ಯ ಮಾಡ್ತೀರಾ, ಆಗ ಭಗವಂತನಲ್ಲಿ ನೀವು ಕೂಡ ಪ್ರಾರ್ಥನೆ ಮಾಡಿ. ಇದರಿಂದಾಗಿ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು ಎಂಬತಕ್ಕಂಥ ವಾತಾವರಣ ವೇದಿಕೆ ನಿರ್ಮಾಣ ಆಗತ್ತೆ. ಮನುಷ್ಯನ ಮಧ್ಯೆ ಚೆನ್ನಾಗಿ ಬದುಕಲು ಭ್ರಷ್ಟಾಚಾರ ಹೇಗೆ ತೊಲಗಬೇಕು, ಭಯೋತ್ಪಾದನೆ ಹೇಗೆ ತೊಲಗಬೇಕು, ಅದಕ್ಕಿಂತ ದೊಡ್ಡದಾದಂಥ ಸಮಸ್ಯೆ ಅಂದರೆ ಭಯೋತ್ಪಾದನೆ ಕೂಡ ಕಣ್ಣಿಗೆ ಕಾಣಿಸುತ್ತೆ ಮನುಷ್ಯರಲ್ಲಿ ನಡೆಯೋದು, ಭ್ರಷ್ಟಾಚಾರ ಕೂಡ ಮನುಷ್ಯನಲ್ಲಿ ಕಾಣಿಸುತ್ತೆ ಕಣ್ಣಿಗೆ ಕಾಣೋದು. ಆದರೆ ಈ ವಾಮಾಚಾರ ಅದಕ್ಕಿಂತ ಡೆಡ್ಲಿ ಅಟ್ಯಾಕ್, ಅಂದರೆ ಅದಕ್ಕಿಂತ ದೊಡ್ಡ ಪರಮಾಣು ಬಾಂಬ್ ಇದ್ದಂತೆ. ಹಾಗಾಗಿ ಇದನ್ನು ನಷ್ಟಗೊಳಿಸದೆ ಹೊರತು ಮನುಕುಲ ಎಂತೂ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಏಕೆಂದರೆ ಯಾವ ಮನುಷ್ಯನ ಮಧ್ಯೆ ವಿಷ ಬಿಚ್ಚ ವಿಷ ಬೀಜವನ್ನು ಬಿತ್ತತಕ್ಕಂಥದ್ದು, ವಿಷವನ್ನು ತುಂಬತಕ್ಕಂಥದ್ದು, ಅವರಿಗೆ ಕ್ರೋಧವನ್ನು ಉಂಟು ಮಾಡ್ತಕ್ಕಂಥದ್ದು, ದ್ವೇಷವನ್ನು ಉಂಟು ಮಾಡ್ತಕ್ಕಂಥದ್ದು, ಮನುಷ್ಯನನ್ನು ಮನುಷ್ಯನನ್ನು ಹೊಡೆದಾಡಿಸಿ ಸಾಯಿಸ್ತಕ್ಕಂಥದ್ದು ಈ ಆತ್ಮಗಳ ಪಿತೂರಿ ಆಗಿರುತ್ತೆ. ಅದರಲ್ಲಿ ವಿಶೇಷವಾಗಿ ನೂರರಲ್ಲಿ ತೊಂಬತ್ತೊಂಬತ್ತು ಪ್ರತಿಶತ ಈ ವಾಮಾಚಾರದಂತಹ ದೈತ್ಯ ಶಕ್ತಿಗಳ ಕಾರ್ಯಗಳೇ ಆಗಿರ್ತವೆ. ಇದ್ರ ಹಿಂದೆ ಅವುಗಳ ಪ್ರಬಲ ಶಕ್ತಿಯನ್ನು ಹೊಂದಿ ಜನರನ್ನು ಬಳಕೆಯನ್ನು ಮಾಡಿಕೊಂಡು ಅವರನ್ನು ಹೊಡೆದಾಡಿಸಿ ಸಾಯಿಸಿ ಅವರ ಆತ್ಮಗಳನ್ನು ತನ್ನ ಕಸ್ಟಡಿಗೆ ತಗೊಳ್ಳಿಕ್ಕೆ, ತನ್ನ ಹಿಡಿತಕ್ಕೆ ತಗೊಳ್ಳಿಕ್ಕೆ ಈ ರೀತಿಯಾಗಿ ದ್ವೇಷವನ್ನು ಬಿತ್ತುತ್ತವೆ, ವಿಷವನ್ನು ಬಿತ್ತುತ್ತವೆ. ಆ ಜನಗಳ ಮಧ್ಯೆ ಸಾಮರಸ್ಯ, ಪ್ರೀತಿ, ವಾತ್ಸಲ್ಯ, ನಂಬಿಕೆ, ಆ ಶಾಂತಿ ಎಂಬತಕ್ಕಂಥದ್ದನ್ನು ನೆಲೆಸಲಿಕ್ಕೆ ಬಿಡೋದಿಲ್ಲ. ಈ ರೀತಿಯಾಗಿ ವಾಮಾಚಾರ ಭಯೋತ್ಪಾದನೆಗಿಂತಲೂ ಭ್ರಷ್ಟಾಚಾರಕ್ಕಿಂತನೂ ಕೂಡ ತುಂಬ ದೊಡ್ಡ ಮಟ್ಟದ ಹಾನಿ. ಹಾಗಾಗಿ ಲೋಕದಾದ್ಯಂತ ಇದೇನಿದೆ ಇಂಥ ಸಮಸ್ಯೆ ಈ ದೇಶದಲ್ಲಿ ಬೇರೆ ದೇಶದಲ್ಲಿ ಎಲ್ಲೇ ಆಗಿರಲಿ ಇಂಥ ಸಮಸ್ಯೆ ನಿರ್ಮೂಲನೆ ಆಗ್ತಕ್ಕಂಥದ್ದು ಅಗತ್ಯ ಇದೆ. ಹಾಗಾಗಿ ವಾಮಾಚಾರದ ಸಮೂಹ ನಿರ್ಮೂಲನೆಗೆ ಸಂಕಲ್ಪ ಮಾಡಿ ಪ್ರತಿದಿನ ನಿಮ್ಮ ದೇವರಿಗೆ ಏನು ಪ್ರಾರ್ಥನೆ ಮಾಡ್ತಾರೆ, ಯಾವ ಧರ್ಮದವರಾದರೂ ಸರಿ ಯಾರಾದರೂ ಸರಿ, ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ, ನಿಮ್ಮ ನಿಮ್ಮ ಇಷ್ಟ ದೇವರಲ್ಲಿ ಪ್ರಾರ್ಥನೆ ಮಾಡಿ, ಇದು ಸಮೂಹವಾಗಿ ಈ ವಾಮಾಚಾರ ಎಂಬತಕ್ಕಂಥದ್ದು ನಷ್ಟ ಆಗಲಿ. ಯಾವ ಮನುಷ್ಯನೂ ಕೂಡ ಇಂಥ ಕಾರ್ಯ ಮಾಡಬಾರ್ದು, ಯಾವ ಆತ್ಮಗಳು ಕೂಡ ಇಂಥ ಕಾರ್ಯ ಮಾಡಬಾರ್ದು, ಯಾವುದೇ ಶಕ್ತಿಗಳು ಕೂಡ ಈ ವಾಮಾಚಾರ ಕಾರ್ಯಗಳನ್ನು ಮಾಡದಂತೆ ಆಗಲಿ. ಸಂಪೂರ್ಣವಾಗಿ ಶಾಶ್ವತವಾಗಿ ಭೂಮಿ ಮೇಲೆ ಈ ವಾಮಾಚಾರನ, ಈ ಒಂದು ಚಾಪ್ಟರ್ ಏನಿದೆ ಅದನ್ನು ಮುಕ್ತಾಯ ಮಾಡಿಬಿಡಿ ಅಂತ ಪ್ರಾರ್ಥನೆ ಮಾಡಿ. ಹೀಗೆ ಪ್ರಾರ್ಥನೆಯನ್ನು ಮಾಡೋದ್ರಿಂದ ನಿರಂತರ ಸಂಕಲ್ಪಗಳು ಹೆಚ್ಚಾಗ್ತವೆ. ಮನುಷ್ಯ ನೋಡಿ ನೋಡಿ ಕಲಿತಾನೆ, ಒಬ್ಬರು ನೋಡಿ ಒಬ್ಬರು ಕಲಿತಾನೆ, ಹಾಗೆ ಸಂಕಲ್ಪಗಳು ಕೂಡ ಬೆಳೀತಾ ಸಂಕಲ್ಪ ಹೆಚ್ಚಾದಂತೆ ಮನುಕುಲದಲ್ಲಿ, ಆತ್ಮಕುಲಗಳಲ್ಲಿ, ಆತ್ಮದ ಪಯಣದಲ್ಲಿ ಶಾಂತಿ, ಒಂದು ಸಕಾರಾತ್ಮಕ ವಾತಾವರಣ ಬದುಕಲಿಕ್ಕೆ ನಿರ್ಮಾಣ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಯಾರಿಗಾರು ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕಿಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೇಲಿ, ಅಂಗಡಿ ಮಳಗ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. Phone number six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಾಗೆ ಜಾತಕ ಪರಿಶೀಲನೆ ಮಾಡಿಸ್ಬೋದು, ಹಸ್ತ ಪರಿಶೀಲನೆ ಮಾಡಿಸ್ಬೋದು. ಯಂತ್ರ ಮಂತ್ರ ತಂತ್ರದ ಬಗ್ಗೆ, ಧ್ಯಾನ ಯೋಗ ಕುಂಡಲಿ ಶಕ್ತಿ ಜಾಗೃತಿ ಬಗ್ಗೆ, ಕಾನೂನಾತ್ಮಕ ವಿಷಯಗಳ ಬಗ್ಗೆ, ಮುದ್ರಾಭ್ಯಾಸದ ಬಗ್ಗೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಷನ್ಗಳು ತಕ್ಷಣ ಸಿಗುತ್ತೆ. ವಾಮಾಚಾರದ ನಿರ್ಮೂಲನೆಗೆ ಸಂಕಲ್ಪವನ್ನು ನೀವು ಮಾಡದಿದ್ರೂ ಪರವಾಗಿಲ್ಲ, ಆ ಖಂಡಿತ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ, ಸಾಧ್ಯವಾದರೆ ಸಂಕಲ್ಪವನ್ನು ಮಾಡಿ. ಸಮೂಹ ವಾಮಾಚಾರ ಎಂಬತಕ್ಕಂಥ ಕೃತ್ಯ ಏನಿದೆ ಅದು ಎಲ್ಲ ವಿಭಾಗದಲ್ಲಿದ್ದು ಮನುಷ್ಯನಿಗೆ ಹಾನಿಯನ್ನು ಉಂಟು ಮಾಡ್ತಾ ಇದೆ. ಮಕ್ಕಳು, ದೊಡ್ಡವರು, ಹೆಣ್ಮಕ್ಳು, ಗಂಡು ಮಕ್ಕಳು, ದೊಡ್ಡವರು, ಅಧಿಕಾರ ಇಲ್ಲೆಲ್ಲ ಕೂಡ ಅದು ಕಾರ್ಯವನ್ನು ಮಾಡ್ತಾ ಇದೆ. ಇದರಿಂದ ನಷ್ಟವೇ ಹೊರತು ಹಾನಿ ಹಾನಿಯೇ ಹೊರತು ಒಳಿತಂತೂ ಇಲ್ಲ. ಶಾಂತಿ ಸಾಮರಸ್ಯ ಎಂಬತಕ್ಕಂಥದ್ದು ಮನುಷ್ಯನ ಮಧ್ಯೆ ಇಲ್ಲ. ಎಲ್ಲವೂ ಕೂಡ ಒಡೆದು ಒಡೆದು ಆಳುವಂತಹ ಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಇದರಲ್ಲಿ ಮುಖ್ಯ ಪಾತ್ರ ಈ ಅಗೋಚರವಾದಂತಹ ಕಾರ್ಯ, ಅಗೋಚರವಾದಂತಹ ಶಕ್ತಿ ಏನಿದೆ, ಈ ಒಂದು ಮಾಟ ಮಂತ್ರ ವಾಮಾಚಾರ ಅಂತ ನಾವೇನು ಕರಿತೇವೆ, ಕಣ್ಣಿಗೆ ಕಾಣದಂತಹ ಕಾರ್ಯ ಇದು ವಾಮಮಾರ್ಗ. ಇದರಿಂದ ಜನಗಳಿಗೆ ನಷ್ಟ ಆಗ್ತಾ ಇದೆ, ಜೀವನಕ್ಕೆ ನಷ್ಟ ಆಗ್ತಾ ಇದೆ, ಶಾಂತಿ ಸಾಮರಸ್ಯ ಪ್ರೀತಿ ವಾತ್ಸಲ್ಯಕ್ಕೆ, ಈ ಒಂದು ಬಾಂಧವ್ಯಕ್ಕೆ ಹಾನಿಯಾಗ್ತಾ ಇದೆ. ಅದರಿಂದಾಗಿ ಈ ವಾಮಾಚಾರದ ಸಮೂಲ ನಾಶಕ್ಕೆ ಸಾಧ್ಯವಾದರೆ ಸಂಕಲ್ಪವನ್ನು ಮಾಡಿ ಪ್ರತಿದಿನ ಒಂದು ಸಾರಿನಾದರೂ ಸರಿ ಭಗವಂತನಲ್ಲಿ ಈ ವಾಮಾಚಾರದ ಸಮೂಹ ನಾಶಕ್ಕೆ ಆ ಒಂದು ಸಂಕಲ್ಪ ಮಾಡಿ ಪ್ರಾರ್ಥನೆಯನ್ನು ಮಾಡಿ ಅಂತ ಹೇಳ್ತಾ, ನೊಂದವರು ನೊಂದಿಲ್ಲದೆ ಇದ್ದವರು ಎಲ್ಲರೂ ಕೂಡ ಪ್ರಯತ್ನವನ್ನು ಮಾಡಿ. ಲೋಕ ಸಮಸ್ತ ಸುಖಿನ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ವಸುದೇವ ಕುಟುಂಬಕಂ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತಿ ವಾಸುದೇವಾಯ. ಓಂ ಗಂ ಗಣಪತಿ ನಮೋ. ಓಂ ನಮೋ ಹರಿಹರಾದಿ ಪರಾಶಕ್ತಿ ಪರಬ್ರಹ್ಮಾಯ ನಮಃ.